ಒಂದ್ರ ಪಕ್ಕ ಒಂದು ಜೋಡಿಸ್ತಾ ಇದ್ದೀನಿ. ಎಣ್ಗಾಯಿ
ನಾನೇನು ಪ್ರೊಫೆಷನಲಿ ಕ್ಲೀನರ್ ಅಲ್ಲ, ಅಂದ್ರೆ ಇರಬರ ತರಕಾರಿಗಳೆಲ್ಲ ಒಂದೇ ದಿನ ಬರುತ್ತೆ.
ಮಾಡ್ತಾ ಇದೆಯಾ ಅಂತ ಬರೋದು ನೋಡಿ, ನನ್ನ ಆಡ್ಕೊತಾ ಇದ್ದಾರೆ ಮಾಡೋದನ್ನ.
ಅದಕ್ಕೆ ಚಪ್ರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಇರ್ತಕ್ಕಂಥ ಮಿನಿ ಕ್ಯಾಪ್ಸಿಕಮ್ ಮೆಣಸಿನ ಗಿಡ ಇದು
ಈ ಫಸ್ಟ್ ಒನೆಯದ
ಮಾಡ್ಬೋದು ನಾವು. ಮೆಣಸಿನ್ಕಾಯಿ ತೊಟ್ಟಿದೆಯಲ್ಲ, ಆ ಕಡೆಯಿಂದ ತೊಟ್ಟನ್ನು ತೆಗೆದು ಅದನ್ನು ತೊಟ್ಟು ತೆಗ್ದಿದ್ನಲ್ಲ, ಅದಕ್ಕೂ ಕೂಡ ಈ ರೀತಿಯಾಗಿ ಮೆಣಸಿನ್ಕಾಯಿ
ಬಂತಾ?
ಘಮ ಘಮ ಅಂತ ಘಮ ಬರ್ತಾ ಇತ್ತು, ಉಬ್ಬಿ ಬರ್ತಾ ಇತ್ತು ಬಾಣಲಿಯಿಂದ ಅದು.
ಇವತ್ತು ರಾಗಿ ಅಕ್ಕಿ ರಾಗಿ ಮಾಡೋದು.
ಈ ಕಡೆ ಬಾರ್ಡ್ರಿಗೆ ಬಂದು ಹೋಗ್ಬೇಕು ಅಕ್ಕಿ.
ಇಲ್ಲಿ ಬಂದು
ಹಾ.
ಏನು ಕಾಯಿ ಬಿಡೋದ್ರೊಳಗೆ ಚಪ್ರನೇ ಬಿದ್ದೋಗುತ್ತೋ ಏನೋ ಗೊತ್ತಿಲ್ಲ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೋಡಿ, ಒಂದೊಂದ್ಸರಿ ಅಡುಗೆ ಮನೆಗೆ ಬಂದರೆ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡೋಂಗಾಗುತ್ತೆ. ಆದರೆ ಒಂದೊಂದು ದಿನ ಏನಂದರೆ ಇರಬರ ತರಕಾರಿಗಳೆಲ್ಲ ಒಂದೇ ದಿನ ಬರುತ್ತೆ. ಅಂದರೆ ಹಳ್ಳಿ ಆಗಿರೋದ್ರಿಂದ ಮನೆ ಹತ್ರ ಎಲ್ಲ ತರ್ತಾ ಇರ್ತಾರಲ್ಲ, ಒಂದಿನ ಏನೂ ಇಲ್ಲ ಅಂದಾಗ ಯಾರೂ ಬರೋದೇ ಇಲ್ಲ. ಇವತ್ತು ನುಗ್ಗೆಕಾಯಿ ಕೂಡ ಬಂದಿದೆ, ಹಾಗೆ ದಂಟಿನ ಸೊಪ್ಪು ಕೂಡ ತುಂಬ ಚೆನ್ನಾಗಿತ್ತು, ಅದನ್ನು ತಗೊಂಡೆ. ಹಾಗೆ ನಾನೇ ಏನು ತರಕಾರಿ ಇಲ್ಲ ಅಂತ ಹೇಳಿ ಮಿನಿ ಕ್ಯಾಪ್ಸಿಕಮ್ಗಳು ಕೂಡ ಬಿಡಿಸ್ಕೊಂಡಿದ್ದೆ. ಅಂದರೆ ಕ್ಯಾಪ್ಸಿಕಮಲ್ಲಿ capsicummasala ಅಂದರೆ ಕ್ಯಾಪ್ಸಿಕಮ್ ಎಣ್ಗಾಯಿ ಮಾಡೋಣ ಅಂತ ಹೇಳಿ ಅವನ್ನು ಕೂಡ ಬಿಡಿಸ್ಕೊಂಡಿದ್ದೆ. ಹಾಗಾಗಿ ಎಲ್ಲ ಒಂದೇ ದಿನ ಇದೆ, ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಡೋದ, ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಹಾಕೋದ, capsicummasala ಮಾಡಿ ಚಪಾತಿ ಮಾಡೋದ, ಇಷ್ಟು ಡೌಟಲ್ಲಿದ್ದೀನಿ. ಏನಾದರೂ ಒಂದು ತಿಂಡಿ ಮಾಡಬೇಕು. ಶುರು ಮಾಡೋಣ ಬನ್ನಿ. ಕೆಲಸ ತುಂಬ ಜಾಸ್ತಿ ಇದೆ. ಅಂದರೆ ಅಲ್ಲೇ ಟೈಮು 8:45 ಆಗಿದೆ. ತಿಂಡಿ ಮಾಡಬೇಕು. ಹಾಗೆ ಸ್ವಲ್ಪ ಗಿಡಗಳ ಹತ್ರ ಕೆಲಸ ಇದೆ. ಅದೇನಂತಂದರೆ ಸೀಮೆ ಬದನೆ ಗಿಡ ಹಾಕಿದ್ದೆ, ಅದಕ್ಕೆ ಚಪ್ರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಅದಕ್ಕೆ ಎಲ್ಪ್ ಮಾಡ್ತಾರೆ, ಆದರೆ ವಿಡಿಯೋ ಅಂತ ಅಂದಾಗ ಅವ್ರ ಎಲ್ಪ್ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡೋಣ, ಕರಿತೀನಿ, ಬಂದರೆ ಆಗುತ್ತೆ, ಇಲ್ಲಾಂದ್ರೆ ಅಲ್ಲೇ ಆಲ್ರೆಡಿ ಸೀಮೆ ಬದನೆ ಗಿಡ ದೊಡ್ಡದಾಗಿದೆ, ಅದು ಇವಾಗ ಬಳ್ಳಿ ಹೋಗೋದಕ್ಕೆ ನಾನು ಚಪ್ರ ಹಾಕ್ಕೊಡ್ಬೇಕು, ಇಲ್ಲ ಅಂತಂದರೆ ಆ ಕಡೆ ಈ ಕಡೆನೋ ಹೊರಟ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟ್ ತಿಂಡಿ ಶುರು ಮಾಡೋಣ ಬನ್ನಿ. ಇವತ್ತು capsicummasala ಮಾಡೋಣ ಅಂತ ಇದ್ದೀನಿ. ಇದು ಎರಡನ್ನೂ ಕೂಡ ಸಾಂಬಾರು ಮಧ್ಯಾಹ್ನ ಮಾಡೋಣ, ಸೊಪ್ಪು ಹಾಗೆ ನಾಳೆ ಮಾಡೋಣ ಅಂತ.
ನಾನೇ ಬೆಳೆದಿರ್ತಕ್ಕಂಥ ಮಿನಿ ಕ್ಯಾಪ್ಸಿಕಮ್ ಮೆಣಸಿನ ಗಿಡ ಇದು ಆಲ್ರೆಡಿ ಅಲೆ ಇನ್ನೇನು ಒಣಗ್ತಾ ಬಂದಿದೆ. ಅಂದರೆ ಫಸ್ಟ್ ಫಸ್ಟ್ ಎಲ್ಲ ಬಿಟ್ಟಾಗ ತುಂಬ ದಪ್ಪ ದಪ್ಪ ಎಲ್ಲ ಬಿಟ್ಟಿತ್ತು. ಇವಾಗ ಆಲ್ರೆಡಿ ಜಾಸ್ತಿ ದಿನ ಆಗಿರೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಸಣ್ಣ ಆಗಿದೆ. ನಾನು ಇದರಿಂದ ಬೀಜ ಮಾಡಿ ಬೇರೆ ಸಸಿಗಳನ್ನು ಕೂಡ ಹಾಕಿದ್ದೀನಿ. ಮತ್ತೆ ನಾನು ಮೆಣಸಿನ ಗಿಡ ಹಾಕಿದಾಗ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯಾವ ರೀತಿ ಕಾಯಿಗಳನ್ನ ಬಿಟ್ಟಿತ್ತು ಅಂತ.
ನಾನಿವಾಗ ಇದರಲ್ಲಿರ್ತಕ್ಕಂಥ ಮೆಣಸಿನ್ಕಾಯಿನ ತುಂಬ ದಿನದಿಂದ ಇದರಲ್ಲಿ ನಾನು capsicummasala ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಫೈನಲಿ ಇವತ್ತು ನಾನು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ನೋಡ್ಬಿಡೋಣ. ಕ್ಯಾಪ್ಸಿಕಮ್ಗಳು, ಹಾಗೆ ಮೀಡಿಯಮ್ ಗಾತ್ರದ 2 ಈರುಳ್ಳಿ, ಹಾಗೆ 1 ಗೆಡ್ಡೆ ಬೆಳ್ಳುಳ್ಳಿ, ಒಂದು 7ರಿಂದ 8 ಮೆಣಸಿನ್ಕಾಯಿ, ಅದ್ರಾಗೆ 2 ಬ್ಯಾಡಗೆ ಮೆಣಸಿನ್ಕಾಯಿ ಕೂಡ, ಕೊತ್ತಂಬರಿ ಸೊಪ್ಪು, ಒಂದು 3 ಸ್ಪೂನ್ ಕಡಲೆ, ಕಾಯಿ ತುರಿ, ಜೀರಿಗೆ, ಸ್ವಲ್ಪ ಚಕ್ಕೆ, ಕರಿಬೇವು, ಒಂದು ಮೀಡಿಯಮ್ ಗಾತ್ರದ ಟೊಮೊಟೊ. ಇಷ್ಟನ್ನು ಹಚ್ಚಿಟ್ಕೊಂಡು ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನು ತೆಗೆದಿಟ್ಕೊಂಡಿರ್ತಕ್ಕಂಥ ಎಲ್ಲ ಕ್ಯಾಪ್ಸಿಕಮ್ಗಳನ್ನು ಕೂಡ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೇನು ಔಷಧಿ ಎಲ್ಲ ಹೊಡೆದಿರಲಿಲ್ಲ, ಆದರೂ ಕೂಡ ಧೂಳೆಲ್ಲ ಕೂತಿರುತ್ತಲ್ಲ, ಅದಕ್ಕೋಸ್ಕರ ಅವನ್ನೆಲ್ಲ ತೊಳೆದಿದ್ದೀನಿ. ಈಗ ನಾನು ಬದನೆಕಾಯಿನ ಯಾವ ರೀತಿ ಎಣ್ಗಾಯಿ ಮಾಡೋದಕ್ಕೆ 4 ಭಾಗ ಮಾಡ್ಕೊತೀವೋ ಅದೇ ರೀತಿ ಈ ಕ್ಯಾಪ್ಸಿಕಮ್ಗಳನ್ನು ಕೂಡ ನಾವು 4 ಭಾಗವಾಗಿ ಮಾಡ್ಕೊಬೋದು. ಅದನ್ನು ಹತ್ರಕ್ಕೆ ತೊಗೊಂಬಂದು ತೋರಿಸ್ತೀನಿ ಯಾವ ರೀತಿ ಓಪನ್ ಮಾಡಿದೆ ಅಂತ. ಅದೇನಾದರೂ ಮೆಣಸಿನ್ಕಾಯಿ ಸ್ವಲ್ಪ ಬಲ್ತಿದೆ, ಬೀಜ ಎಲ್ಲ ಜಾಸ್ತಿ ಇದೆ, ಸೀಡ್ಸ್ ಎಲ್ಲ ಅಂತ ಅನಿಸಿದ್ರೆ ನಾವು ಆ ಸೀಡ್ಸ್ನೆಲ್ಲ ರಿಮೂವ್ ಕೂಡ ಮಾಡ್ಕೊಬೋದು. ಇಲ್ಲ ಎಳೆದಿದೆ ಬೀಜ ಅಂದರೆ ಸೀಡ್ಸ್ ಎಲ್ಲ ಜಾಸ್ತಿ ಇಲ್ಲ ಅಂತ ಅನಿಸಿದ್ರೆ ನಾವು ಹಾಗೆ ಉಪಯೋಗಿಸ್ಬೋದು. ನೋಡಿ, ನಾನು ಈ ಮೆಣಸಿನ್ಕಾಯಲ್ಲಿ ಏನು ಅಷ್ಟು ಸೀಡ್ಸ್ ಎಲ್ಲ ಕಾಣಲಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ 4 ಭಾಗವನ್ನು ಮಾಡಿ ಎಲ್ಲ ಮೆಣಸಿನ್ಕಾಯನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಟೈಪಲ್ಲೂ ಕೂಡ ಮಾಡ್ಬೋದು. ನಾವು ಮೆಣಸಿನ್ಕಾಯಿ ತೊಟ್ಟಿದೆಯಲ್ಲ, ಆ ಕಡೆಯಿಂದ ತೊಟ್ಟನ್ನು ತೆಗೆದು ಅದನ್ನು ಓಪನ್ ಮಾಡಿ ನೋಡಿ, ಈ ರೀತಿಯಾಗಿ ಮೆಣಸಿನ್ಕಾಯಿ ತೊಟ್ಟನ್ನು ತೆಗೆದುಬಿಟ್ಟು ಆ ಕಡೆಯಿಂದ ನಾವು ಓಪನ್ ಮಾಡಿ ಇಲ್ಲಿಂದಲೂ ಕೂಡ ನಾವು ಮಸಾಲಾನ ತುಂಬ್ಕೊಬೋದು. ಎರಡು ರೀತಿಯೂ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ನಾನು ಎರಡು ಥರದ್ದನ್ನು ಕೂಡ ಮಿಕ್ಸ್ ಮಾಡೇ ಮಾಡ್ತಾಯಿದ್ದೀನಿ. ಈ ರೀತಿಯೂ ಕೂಡ ಓಪನ್ ಮಾಡ್ಬೋದು, ಈ ರೀತಿಯಾಗಿ ಓಪನ್ ಮಾಡ್ಕೊಂಡು ಎತ್ತಿಟ್ಕೊಬೋದು. ಮತ್ತು ಬದನೆಕಾಯಿನ ಯಾವ ರೀತಿ 4 ಭಾಗ ಮಾಡ್ತೀವೋ ಆ ರೀತಿಯೂ ಕೂಡ ಮಾಡ್ಬೋದು ಅಂತ ಹೇಳಿ ಎರಡನ್ನೂ ರೀತಿ ನಾನು ಎರಡು ಮಿಕ್ಸ್ ಮಾಡೇ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ, ಅಂದರೆ ಬಾಣಲಿಯನ್ನು ಇಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾವು ಫಸ್ಟಿಗೆ ಕ್ಯಾಪ್ಸಿಕಮ್ ಮಸಾಲಾನ, ಅಂದರೆ ಮಿನಿ ಕ್ಯಾಪ್ಸಿಕಮ್ ಮಸಾಲಾನ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಬೇಕಲ್ಲ, ಅಂದರೆ ಗ್ರೇವಿ ರುಬ್ಬಿ ರೆಡಿ ಮಾಡ್ಕೊಬೇಕಲ್ಲ, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಅಂತ ನೋಡೋಣ. ಒಂದು ಚಿಟಿಕೆ ಸಾಸಿವೆನ ಹಾಕಿದೆ. ಸಾಸಿವೆ ಎಲ್ಲದಕ್ಕೂ ಹಾಕೋದು ಮಾಮೂಲಿ. ಈಗ ಒಂದು ಸ್ಪೂನು ಜೀರಿಗೆನ ಹಾಕ್ತಾಯಿದ್ದೀನಿ. ಇನ್ನು ತೆಗೆದಿಟ್ಕೊಂಡಿರ್ತಕ್ಕಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ನೋಡಿ, ಚಕ್ಕೆನ ನಾನು ಸ್ವಲ್ಪ ಕಡಿಮೆನೇ ಉಪಯೋಗಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮಗೆ ಸ್ವಲ್ಪ ಈ ಚಕ್ಕೆ ಫ್ಲೇವರು ಇಷ್ಟ ಆಗೋದಿಲ್ಲ ಎಲ್ಲ ಊಟದಲ್ಲೂ, ಅದಕ್ಕೋಸ್ಕರ ನಾವು ಸಾಂಬಾರು ಪುಡಿಗೆ ಚಕ್ಕೆ ಉಪಯೋಗಿಸೋದೇ ಇಲ್ಲ. ಈ ಥರದ ಮಸಾಲೆಗಳನ್ನ ಮಾಡಬೇಕಾದ್ರೆ ಅದ್ರ ಹಾಕ್ಸಿದ್ರೆ ಘಮ. ಈಗ ಹಾಗೆ ಎತ್ತಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿ ಅಂದರೆ ನಾನು ಒಂದು 5ರಿಂದ 6, ಅದು ಕೂಡ ಖಾರ ಇರುತ್ತಲ್ಲ ಸ್ವಲ್ಪ, ಕ್ಯಾಪ್ಸಿಕಮ್ ಕೂಡ ಖಾರ ಇರೋದ್ರಿಂದ ಖಾರವನ್ನು ಸ್ವಲ್ಪ ಕಡಿಮೆನೇ ಉಪಯೋಗಿಸ್ಬೇಕು. ಅಂದರೆ ಸೀಡ್ಸ್ ಎಲ್ಲ ತೆಗ್ದಿದ್ರೆ ಖಾರ ಎಲ್ಲ ಹೋಗಿರುತ್ತೆ, ಇಲ್ಲ ಸೀಡ್ಸ್ ಎಲ್ಲ ಹಾಗೇ ಇದೆ ಅಂದರೆ ನಾನು 4ರಿಂದ 5 ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಒಂದು 2 ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ನಲ್ಲ, ಒಂದು ಮೀಡಿಯಮ್ ಗಾತ್ರದ ಬೆಳ್ಳುಳ್ಳಿ, ಅದನ್ನು ಹಾಕಿ ಒಂದು ಸೆಕೆಂಡ್ ಅಂದರೆ ಒಂದು ನಿಮಿಷ ಫ್ರೈ ಮಾಡಿಕೊಂಡೆ. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆಗಿದೆ ಅಂತ ಅನಿಸಿದ ಮೇಲೆ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇದು ಮಸಾಲಾನ ನಾವು ಹಸಿ ಹಸಿದನ್ನ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಕೊಂಡು ಹಾಕಿದ್ರೆ ಇದು ಟೇಸ್ಟ್ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಅದರಿಂದ ಟೊಮೊಟೊನ ನಾನು ತೊಳೆದು ಹಚ್ಚಿದ್ದೆ. ಹಾಗೆ ಕೂಡ ಹಚ್ಚಿದ ಮೇಲೂ ಕೂಡ ಸ್ವಲ್ಪ ಸೀಡ್ಸು ಕೂಡ, ಟೊಮೊಟೊ ಸೀಡ್ಸ್ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಸೀಡ್ಸ್ನೆಲ್ಲ ತೆಗಿಯೋಕೆ ಆಮೇಲೂ ಕೂಡ ತೊಳೆದು ಇಟ್ಕೊಂಡಿದ್ದೆ. ನಾನು ಸ್ವಲ್ಪ ಸಣ್ಣ ಗಾತ್ರದೇ ಇತ್ತು ಟೊಮೊಟೊ, ಅದನ್ನು ಒಂದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಮಸಾಲ ರುಬ್ಕೊಳೋದಕ್ಕೆ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಡಿಸ್ಬೇಕು ಟೊಮೊಟೊನು ಕೂಡ, ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿ ನಂತರ ನಾನು ಇವಾಗ ಹಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ನಾನು ಈರುಳ್ಳಿನ 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಮೀಡಿಯಮ್ ಫ್ಲೇಮಲ್ಲೇ ಆಗಬೇಕು. ಒಂದೊಂದು ಅಡುಗೆಗೆ ನಾವು ಉರಿ ಜಾಸ್ತಿ, ಯಾವ ಅಡುಗೆಗೂ ಅಷ್ಟೇ, ಒಂದು ಅಡುಗೆಗೆ ಅಂತಲ್ಲ, ರೊಟ್ಟಿಗೆ ಮಾತ್ರ ಜೋರು ಉರಿಲಿ ರೊಟ್ಟಿನ ಬೇಯಿಸ್ಬೇಕು. ಈ ಥರದ ಅಡುಗೆ ಎಲ್ಲ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಉರಿನ ಇಟ್ಕೊಂಡೇ ನಾವು ಕೈಯಾಡಬೇಕು, ಬಾಡಿಸ್ಕೊಬೇಕು. ಇಲ್ಲ ಅಂತಂದರೆ ಈರುಳ್ಳಿ ಆ ಇಂಗ್ರೀಡಿಯೆಂಟ್ಸ್ ಕಲರೇ ಚೇಂಜ್ ಆಗುತ್ತೆ, ಅದಿನ್ನೂ ಬಾಡಿರೋದೇ ಇಲ್ಲ, ಸಿಯೋಕೆ ಶುರುವಾಗುತ್ತೆ. ಈ ರೀತಿ ಎಲ್ಲ ಏನೇನೋ ಇರುತ್ತೆ. ಅಡುಗೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ, ಅದಕ್ಕೆಲ್ಲ ಪ್ರೀತಿನೂ ಇರಬೇಕು, ಇಷ್ಟಪಟ್ಟು ಅಡುಗೆ ಮಾಡಬೇಕು. ಒಂದೊಂದು ಸರಿ ಬೇಜಾರು ಮಾಡ್ಕೊಂಡು ಅಡುಗೆ ಮನೆಗೆ ಬಂದರೆ ಯಾವ ಅಡುಗೆನೂ ಕೂಡ ಚೆನ್ನಾಗೂ ಆಗಲ್ಲ, ಬೇಗನೂ ಆಗಲ್ಲ. ನೋಡಿ ಇವಾಗ ಅದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಚೆನ್ನಾಗಿ ಫ್ರೈ ಆದರೆ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ ಮತ್ತು ಟೊಮೊಟೊದೆಲ್ಲ ಹೋಗೋವರೆಗೂ ಕೈಯಾಡಿ ನಂತರ ನಾನು ತೆಗೆದಿಟ್ಕೊಂಡಿರ್ತಕ್ಕಂಥ ಕಾಯಿ ತುರಿಯನ್ನು ಕೂಡ ಸೇರಿಸಿ ಅದನ್ನು ಕೂಡ ಒಂದು ಅರ್ಧದಿಂದ 1 ನಿಮಿಷದವರೆಗೂ ಫ್ರೈ ಮಾಡ್ತೀನಿ. ಕಾಯಿ ತುರಿಲೂ ಕೂಡ ಹಸಿ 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 ಎಲ್ಲ ಹೋಗಿ ಅದಕ್ಕೆಲ್ಲ ಹೊಂದ್ಕೊಳೋವರೆಗೂ ಕೈ ಆಡಿ ಇವಾಗ ನಾವು ಸ್ಟವನ್ನು ಆಫ್ ಮಾಡಿ ನಂತರ ಅದಕ್ಕೆ ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 2ರಿಂದ 3 ಸ್ಪೂನ್ ಧನಿಯಾದ ಪುಡಿ ಅಂದರೆ ಹುರುಗಾಳು ಪುಡಿ, ಹಾಗೆ ಸ್ವಲ್ಪ ತುಪ್ಪದ ಪುಡಿ ಅಂದರೆ ಮೆಂತ್ಯ ಪುಡಿ, ಒಂದು 2-3 ಸ್ಪೂನು ಕಡಲೆ, ಚಿಟಿಕೆ ಅರಿಶಿಣ, ಹಾಗೆ ಉಪ್ಪು. ಉಪ್ಪನ್ನು ಕೂಡ ನಾನು ಇಲ್ಲೇ ಸೇರಿಸ್ಕೊತಾ ಇದ್ದೀನಿ. ಕಾರಣ ಏನು ಅಂತಂದರೆ ಇದು ರುಬ್ಬಬೇಕಾದ್ರೆ ಸೇರಿಕೊಂಡ್ರೆ ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಂತರ ಅದನ್ನು ನಾವು ಮೆಣಸಿನ್ಕಾಯಿ ಒಳಗೆ ತುಂಬಿದ್ರೆ ನೀಟಾಗಿ ಮೆಣಸಿನ್ಕಾಯಿಗೆಲ್ಲ ಒಳಗಡೆ ಎಲ್ಲ ಉಪ್ಪು ಚೆನ್ನಾಗತ್ತೆ ಅಂತ. ಸ್ವಲ್ಪ ಸಾಲ್ಟೇಜು ಬಂತು ಅಂತ ಅನ್ಸಿದ್ರೆ ನಾವು ಪಲ್ಯ ಎಲ್ಲ ರೆಡಿ ಆದಮೇಲೆ, ಅಂದರೆ ಮಸಾಲ ರೆಡಿ ಆದಮೇಲೆ ಅದರೊಳಗೂ ಕೂಡ ಹಾಕ್ಬೋದು ಅಂತ ಸ್ವಲ್ಪನ ನಾನು ಹಾಕಿ ಉಪ್ಪನ್ನು ಕೂಡ ರುಬ್ಕೊಂಡೆ. ನೋಡಿ ಇವಾಗ ರುಬ್ಬೋದು ಅದು ಕೂಡ ಒಂಥರ ಮುಖ್ಯ ಆಗುತ್ತೆ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ತುಂಬ ಪೇಸ್ಟ್ ಮಾಡಬಾರ್ದು, ಇದನ್ನು ಸ್ವಲ್ಪ ದಪ್ಪ ದಪ್ಪ ಇರೋ ಥರ ಪೇಸ್ಟ್ ಮಾಡಬೇಕು. ನಾನು ಆ ಥರ ರುಬ್ಬಿಟ್ಕೊಂಡು ಈಗ ಮೆಣಸಿನ್ಕಾಯಿಗೆ ನಾನು ರುಬ್ಬಿರ್ತಕ್ಕಂಥ ಮಸಾಲಾನ ತುಂಬ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬದನೆಕಾಯಿ ಎಣ್ಗಾಯಿಗೆ ತುಂಬಿದಷ್ಟು ಈಸಿಯಾಗಿ ತುಂಬೋದು ಕಷ್ಟ. ಏಕೆಂತಂದರೆ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಸಣ್ಣ ಇತ್ತಲ್ಲ, ಅದಕ್ಕೋಸ್ಕರ ನಾನು ಅದರೊಳಗಡೆ ನೀಟಾಗಿ ಒಳಗಡೆ ಹೋಗೋವರೆಗೂ ತುಂಬಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದು ನಾನು ತೊಟ್ಟು ತೆಗ್ದಿದ್ನಲ್ಲ, ಅದಕ್ಕೂ ಕೂಡ ಈ ರೀತಿಯಾಗಿ ಮೆಣಸಿನ್ಕಾಯಿಗೆ ನಾನು ಗ್ರೇವಿನ ತುಂಬ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿರುತ್ತೆ ಈ ರೀತಿ, ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದನ್ನು ಮಾಡಿದ್ದನ್ನು ನಾನು ನೋಡಿದ್ದೆ, ಮೊಬೈಲಲ್ಲಿ ಕೂಡ ನೋಡಿದ್ದೆ. ಹಾಗೆ ನನ್ನ ಫ್ರೆಂಡ್ ಕೂಡ ಮಾಡಿದ್ದೆ ಅಂತ ಅಂದಿದ್ಲು. ನಾನು ಬೆಳೆದಿದ್ರು ಕೂಡ ಇಷ್ಟು ದಿವಸ ಆದರೂ ಮಾಡಲೇ ಇಲ್ವಲ್ಲ ಅಂತ ಹೇಳಿ ನಾನೇ ಬೆಳೆದಿರ್ತಕ್ಕಂಥ ಮೆಣಸಿನ್ಕಾಯಲ್ಲಿ ಸ್ವಲ್ಪ ಹಣ್ಣಾಗಿದ್ದು ಕೂಡ ಇತ್ತು, ಸ್ವಲ್ಪ ಸಾಲ್ಟೇಜ್ ಬರುತ್ತೆ ಅಂತ ಹೇಳಿ ಹಣ್ಣು ಮೆಣಸಿನ್ಕಾಯಿನೂ ಕೂಡ ಈ ರೀತಿಯಾಗಿ ತುಂಬಿ ಎತ್ತಿಟ್ಕೊಂಡು ಇದರಲ್ಲಿ ಮಾಡೋಣ ಇವತ್ತು ಅಂತ. ಇದನ್ನು ಕಿತ್ತು ಅಲ್ಲೇ ಒಂದು 2-3 ದಿನ ಆಗಿತ್ತು, ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಫೈನಲಿ ಮಿನಿ ಕ್ಯಾಪ್ಸಿಕಮ್ ಮಸಾಲಾನ, ಅಂದರೆ ಮೆಣಸಿನ್ಕಾಯಿ ಎಣ್ಣೆಗಾಯಿ, ಅಂದರೆ ಸಣ್ಣ ಕ್ಯಾಪ್ಸಿಕಮ್ ಮೆಣಸಿನ್ಕಾಯಿನ ಎಣ್ಣೆಗಾಯಿನ ರೆಡಿ ಮಾಡಿದೆ. ಇದಕ್ಕೆ ರೊಟ್ಟಿಗಿಂತ ಕಾಂಬಿನೇಷನ್ ಚಪಾತಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಎಲ್ಲದನ್ನೂ ಕೂಡ ಈ ರೀತಿ ತುಂಬಿ ಎತ್ತಿಟ್ಕೊಂಡು ಈಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಏಕೆಂತಂದರೆ ಎಣ್ಣೆಗಾಯಿ ಅಂತ ಅಂದರೆ ಎಣ್ಣೆ ಜಾಸ್ತಿ ಬೇಕಲ್ವ. ಒಂದು 5-6 ಸ್ಪೂನಷ್ಟು ಎಣ್ಣೆನ ಬಿಟ್ಟಿದ್ದೀನಿ. ನಂತರ ಒಂದು 1/4 ಸ್ಪೂನಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಸೌಂಡ್ ಬಂದಮೇಲೆ ನೋಡಿ ಯಾವ ರೀತಿ ಚಿಟಪಟ ಸೌಂಡ್ ಬಂದಮೇಲೆ ಈಗ 2 ಮೆಣಸಿನಕಾಯಿ ಹಾಗೆ ಒಂದು 10ರಿಂದ 15 ಎಳೆ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇವಾಗ ನಾನು ಇದಕ್ಕೂ ಕೂಡ ಒಂದು ಮೀಡಿಯಮ್ ಗಾತ್ರದ ಟೊಮೊಟೊವನ್ನು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಅದು ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನಂತರ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನೂ ಕೂಡ ಹಚ್ಚಿಟ್ಕೊಂಡಿದ್ದೆ. ಇದನ್ನೆಲ್ಲ ನಾವು ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕೈಯಾಡಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು ಕೂಡ. ನೀವು ಕೂಡ ಇದೇ ಅಳತೆಯಲ್ಲಿ ಮಾಡಿ. ಬೇರೆಯವರು ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಬೋದು. ನಮಗೆ ಸ್ವಲ್ಪ ಜಾಸ್ತಿ ಘಮ ಘಮ ಮಸಾಲಗಳು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಅಷ್ಟು ಮಸಾಲೆ ಐಟಮ್ಗಳನ್ನ ಜಾಸ್ತಿ ಸೇರಿಸಿಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನೋಡಿ ಇವಾಗ ನಾನು ತುಂಬಿಟ್ಕೊಂಡಿರ್ತಕ್ಕಂಥ ಕ್ಯಾಪ್ಸಿಕಮ್ಗಳನ್ನ ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ಜೋಡಿಸ್ತಾ ಇದ್ದೀನಿ. ಎಣ್ಗಾಯಿನೂ ಕೂಡ ಇದೇ ರೀತಿ ಜೋಡಿಸೋದು, ಆದರೆ ಅದನ್ನು ಸ್ವಲ್ಪ ಕುಕ್ಕರಲ್ಲಿ ಮಾಡ್ತೀವಿ, ಯಾಕೆ ಅಂತಂದರೆ ದಪ್ಪ ಇರುತ್ತಲ್ಲ, ಬೇಯೋದು ಕಷ್ಟ ಅಂತ ಹೇಳಿ. ಕ್ಯಾಪ್ಸಿಕಮ್ ಎಲ್ಲ ಸಣ್ಣ ಸಣ್ಣ ಇರುತ್ತಲ್ಲ, ಇದನ್ನೇ ಕುಕ್ಕರಲ್ಲಿ ಕುಗ್ಸಿದ್ರೆ ಜಾಸ್ತಿ ಬೆಂದು ಬಿಡುತ್ತೆ ಅಂತೇಳಿ ನಾನು ಈ ರೀತಿ ಪಾತ್ರೆಯಲ್ಲಿ ಇಟ್ಟು ಗ್ರೇವಿನೆಲ್ಲ ಅದರೊಳಗಡೆ ತುಂಬಿ ಕೈ ಆಡಿ ನಾನು ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಫುಲ್ ಸ್ಲಿಮ್ಮಲ್ಲಿ, ಉರಿನ ಸಿಮ್ಮಲ್ಲಿಟ್ಟು, ಸ್ಲಿಮ್ಮಲ್ಲಿ ಅಂತ ಹೇಳೋಕ್ಕೋದೆ, ಸ್ಲಿಮ್ ಅಂತ ಅಂದರೆ ಅದು ಸ್ಲಿಮ್ ಅಂದರೆ ಸಣ್ಣನೇ ತಾನೇ, ಸ್ಲಿಮ್ಮಲ್ಲಾದರೂ ಆಗುತ್ತೆ ಸಿಮ್ಮಲ್ಲಾದರೂ ಆಗುತ್ತೆ. ಉರಿನ ಕಡಿಮೆ ಫ್ಲೇಮಲ್ಲಿ ಇಟ್ಟು ಇವಾಗ ಬೇಯಿಸೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ನೋಡಿ ಮಸಾಲ ಸ್ವಲ್ಪ ತೆಳ್ಳಗೆ ಇರಲಿ, ಯಾಕೆ ಅಂತಂದರೆ ಅದು ಬೇಯಬೇಕಲ್ಲ, ಬೇಯೋದಕ್ಕೂ ಕೂಡ ಸ್ವಲ್ಪ ಗ್ರೇವಿ ತೆಳ್ಳಗೆ ಇರಬೇಕಾದ್ರಿಂದ ಬೇಯಬೇಕು ಅಂತೇಳಿ ಸ್ವಲ್ಪ ಊರಿನೆಲ್ಲ ಕಡಿಮೆ ಊರಿನ ಇಟ್ಟು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಇದನ್ನು ಕೈಯಾಡೋದೇನು ಬೇಕಾಗಲ್ಲ 5 ನಿಮಿಷದವರೆಗೂ. ಈಗ ನಿಮಗೆ ಈಗ ಉಪ್ಪು ಕಡಿಮೆ ಅಂತ ಅನ್ನಿಸ್ಬೋದು, ಏಕೆಂದರೆ ಗ್ರೇವಿನೆಲ್ಲ ಹಾಕಿದ್ವಲ್ಲ, ಹಾಕಿದ್ದಳತೆ ಕಡಿಮೆ ಅನಿಸಿದ್ರೆ ಸ್ವಲ್ಪ ನುಣ್ಣುಪ್ಪನ್ನೇ ಹಾಕಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಕೈ ಆಡ್ದಲೆ ಹಾಗೆ ಬಿಟ್ಬಿಡೋಣ. ಅಷ್ಟರಲ್ಲಿ ಚಪಾತಿ ಹಿಟ್ಟನ್ನ ಕಲಸೋಣ.
ಈ ಮಿನಿ capsicummasala ಜೊತೆ ರೊಟ್ಟಿ ಕಾಂಬಿನೇಷನ್ಗಿಂತ ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಚಪಾತಿ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಪಲ್ಯ ಕೂಡ ಬೇಯ್ತಾ ಇದೆ. ಅದನ್ನು ಕುಕ್ಕರಲ್ಲೆಲ್ಲ ಮಾಡೋದಕ್ಕಿಂತ ಈ ಥರ ದಪ್ಪ ತಳದ ಪಾತ್ರೆಗಳಲ್ಲಿ ಮಾಡಿದ್ರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಮಿನಿ capsicummasala ಅಂತಲೂ ಕರಿಬೋದು, ಕರ್ರಿ ಅಂತ ಕರಿಬೋದು, ಅಥವಾ ನಮ್ಮ ಕಡೆ ಕನ್ನಡದ ಅಂದರೆ ಅಚ್ಚ ಕನ್ನಡದ ಹಳ್ಳಿ ಕಡೆ ಬದನೆಕಾಯಿ ಎಣ್ಗಾಯಿ ಮಾಡ್ತೀವಲ್ಲ, ಅದೇ ರೀತಿ ಕ್ಯಾಪ್ಸಿಕಮ್ ಎಣ್ಗಾಯಿ ಅಂತಲೂ ಕೂಡ ಕರಿಬೋದು. ಇವಾಗ ಚಪಾತಿ ಹಿಟ್ಟನ್ನ ಚೆನ್ನಾಗಿ ಮಿದ್ದು ಕಲಸಿ ಎತ್ತಿಟ್ಕೊಂಡು ಪಲ್ಯನೂ ಕೂಡ ಅಷ್ಟರಲ್ಲಿ ರೆಡಿ ಆಗುತ್ತೆ. ಎರಡನ್ನೂ ಸೇರಿಸಿ ಟೇಸ್ಟ್ ಹೇಗಿತ್ತು ಅಂತ ಶೇರ್ ಮಾಡ್ಕೊತೀನಿ.
ಚಪಾತಿನ ಕಲಸಿ ನೆನೆಯೋದಕ್ಕೆ ಬಿಟ್ಟು ಇವಾಗ ಗ್ರೇವಿ ಎಲ್ಲ ಯಾವ ಥರ ಆಗಿದೆ ಅಂತ ನೋಡಿದೆ. ತುಂಬ ಚೆನ್ನಾಗಾಗಿತ್ತು. ಎಣ್ಣೆ ಎಲ್ಲ ಬಿಟ್ಕೊಂಡು ಘಮ ಘಮ ಅಂತ ಘಮ ಬರ್ತಾಯಿತ್ತು, ಉಬ್ಬಿ ಬರ್ತಾಯಿತ್ತು ಬಾಣಲಿಯಿಂದ. ಅದು ನಾನು ಒಂಚೂರು ಟೇಸ್ಟ್ನು ಕೂಡ ನೋಡಿದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಅಷ್ಟರಲ್ಲೇ ಟೈಮ್ ಕೂಡ 10 ಗಂಟೆ ಆಗಿತ್ತು. ನಮ್ಮ ಮನೆಯವರು ತೋಟದ ಹತ್ರದಿಂದ ಬಂದರು. ನಮ್ಮ ಮನೆಯವ್ರು ಒಬ್ಬರೇ ಇರಲಿಲ್ಲ ಇವತ್ತು, ಒಬ್ಬರು ಕೆಲಸದವ್ರು ಕೂಡ ಇದ್ದರು. ತಿಂಡಿಗೆ ಮಾತ್ರ ಇದ್ದರು ಅವರು. ನನಗೆ ಗೊತ್ತಾಗಿದ್ದು ಅವ್ರ ಮನೆ ಹತ್ರ ಬಂದ ಮೇಲೇ. ಅವ್ರಿಗೂ ಕೂಡ ತಿಂಡಿ ಕೊಡು ಅಂತ ಅಂದರು. ಹೌದಾ ಅಂತ ಹೇಳಿ ಆಗುತ್ತೋ ಆಗಲ್ವೋ ಅಂತ ಅಂದ್ಕೊತಿದ್ದೆ. ನನಗೇನು ಸ್ವಲ್ಪ ಕಡಿಮೆ ಆದರೂ ಆಯಿತು, ಅವರಿಬ್ಬರಿಗೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅವರಿಬ್ಬರಿಗೆ ಚಪಾತಿ ಬೇಯಿಸಿ ಕೊಟ್ಟೆ. ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದರು. ನಿಜವಾಗ್ಲೂ ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಾನು ಈ ಚಪಾತಿ ಅರಿಯೋ ಬ್ಯುಸಿನಲ್ಲಿ ಆಚೆ ಹೋಗೋಕ್ಕಾಗಲಿಲ್ಲ. ಏಕೆಂದರೆ ನಮ್ಮ ಮನೆಯವ್ರು ಒಬ್ಬರೇ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಇಬ್ಬರು ಬಂದ್ರಲ್ಲ, ಅದರಿಂದ ಸ್ವಲ್ಪ ಗಡಿಬಿಡಿ ಆಯಿತು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ರೀತಿ ಕ್ಯಾಪ್ಸಿಕಮ್ಗಳು ಸಿಕ್ಕಿದ್ರೆ ಈ ರೀತಿ capsicummasala ಅಥವಾ ಕ್ಯಾಪ್ಸಿಕಮ್ ಎಣ್ಣೆಗಾಯಿನ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಚಪಾತಿಗಷ್ಟೇ ಅಲ್ಲ ಅನ್ನನೂ ಕೂಡ ಇದರಲ್ಲಿ ತಿನ್ಬೋದು, ಸಖತ್ತಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ತಿಂಡಿ ಮುಗಿಸಿ ಅವ್ರಿಗೂ ಕೂಡ ತಿಂಡಿ ಕೊಟ್ಟ ಮೇಲೆ ನಾನು ತಿಂಡಿ ಮುಗಿಸಿ ಸ್ವಲ್ಪ ಹಿಟ್ಟುಗಳೆಲ್ಲ ಖಾಲಿಯಾಗಿತ್ತು. ನೆನ್ನೆ ಎಲ್ಲ ತೊಳೆದು ಒಣಗಿಸಿದ್ದೆ, ರಾಗಿ, ಅಕ್ಕಿ, ಜೋಳ, ಗೋಧುವೆ ಎಲ್ಲದನ್ನು ಕೂಡ. ಅವನ್ನ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಟೈಮ್ ಕೂಡ ಆಗಿತ್ತು, ಏಕೆಂದರೆ ಸಂಜೆಗೆ ಮಿಲ್ಲಿಗೆ ಕೊಡಬೇಕಿತ್ತು. ಅದಕ್ಕೋಸ್ಕರ ಅಡುಗೆ ಮನೆ ಬಿಟ್ಟು ಇವಾಗ ನಾನು ಅವನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಆಚೆ ಹೋದೆ.
ತಿಂಡಿನೆಲ್ಲ ಮುಗಿಸ್ಕೊಂಡು ಅಂದರೆ ಮಿನಿ capsicummasala ಎಣ್ಗಾಯಿ ಚಪಾತಿ ತಿಂದ ಮೇಲೆ ಬಿಸಿಲು ಕೂಡ ಜಾಸ್ತಿ ಆಗ್ತಾಯಿತ್ತು. ಹಿಟ್ಟುಗಳೆಲ್ಲ ಅಂದರೆ ಅಡುಗೆಗೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳ, ಅಕ್ಕಿ ಎಲ್ಲ ಖಾಲಿಯಾಗಿತ್ತು. ಎಲ್ಲದನ್ನು ಕೂಡ ಮಿಷಿನಿಗೆ ಕೊಡೋಣ ಅಂತೇಳಿ ಕ್ಲೀನ್ ಮಾಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ ಏನು ನಾನೇನು ಪ್ರೊಫೆಷನಲಿ ಕ್ಲೀನ್ ಅಲ್ಲ, ಅಂದರೆ ಮಾಡೋದಂದರೆ ಅಕ್ಕಿನೆಲ್ಲ ಕ್ಲೀನ್ ಮಾಡೋದು, ಅಕ್ಕಿ ಮಾಡೋದು ಅಂತಲೇ ಅನ್ನೋದು, ಕೇರೋದು ಅದೆಲ್ಲ ಹಿಂದಿನ ಕಾಲದಲ್ಲಿ ಒಂದು ಕಲೆ ಅಂತಲೇ ಹೇಳ್ಬೋದು. ನನಗೇನು ಅಷ್ಟು ಮಾಡೋಕ್ಕೆ ಬರಲ್ಲ. ಒಟ್ಟಿನಲ್ಲಿ ನೀಟಾಗಿ ಎಲ್ಲನೂ ಒಂದೊಂದೇ ಒಂದೊಂದೇ ಆಯ್ದು ಕ್ಲೀನ್ ಮಾಡ್ತೀನಿ. ಪ್ರತಿ ಸಲನೂ ಕೂಡ ನಮ್ಮ ಅತ್ತೆಯವರೇ ಮಾಡಿಕೊಡೋರು. ಯಾಕೋ ಅವ್ರಿಗೂ ಇವತ್ತು ಹುಷಾರಿರಲಿಲ್ಲ, ಅದಕ್ಕೋಸ್ಕರ ನಾನೇ ಕ್ಲೀನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಿಲ್ಲಿಗೆ ಕೊಟ್ಟು ಕಳಿಸಿ. ಇವತ್ತಿನ ಕೆಲಸ ಇನ್ನೂ ತುಂಬ ಜಾಸ್ತಿ ಇದೆ. ಅದೇ ಹೇಳದ್ನಲ್ಲ, ಚಪ್ರಗಳೆಲ್ಲ ಹಾಕಬೇಕು ಅಂತ. ಬಿಸಿಲೆಲ್ಲ ಕಡಿಮೆ ಆದಮೇಲೆ ಅದನ್ನು 4 ಗಂಟೆ ಹಂಗೆ ಶುರು ಮಾಡ್ತೀನಿ. ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡ್ತೀನಿ ಫಸ್ಟ್.
ಈ ರೀತಿ ಕೆಲಸಗಳನ್ನೆಲ್ಲ ಮಾಡೋದನ್ನು ಕಲ್ತಿದ್ರೆ ಒಳ್ಳೆಯದು ಅಂತ ನನಗೆ ಈ ಟೈಮಲ್ಲಿ ಅನ್ನಿಸ್ತಾ ಇತ್ತು. ಯಾಕೋ ಇದನ್ನು ನಾವು ಚಿಕ್ಕ ಹುಡುಗರಲ್ಲಿ ಕಲಿಯೋದಕ್ಕೆ ಇಷ್ಟಪಡಲಿಲ್ಲ. ನಮ್ಮ ಅಮ್ಮವರು, ನಮ್ಮ ಅಜ್ಜಿಯವರು ಎಲ್ಲ ಇದ್ರಲ್ಲ, ಅವರೇ ಮಾಡ್ತಾಯಿದ್ರು. ನಾವು ಒಂದು ಸ್ವಲ್ಪ ಬೇರೆ ಬೇರೆ ಆಟ, ಕೆಲಸ, ಆಚೆ ಕೆಲಸ ಈ ರೀತಿ ಮಾಡ್ತಾಯಿದ್ವಿ ಅಷ್ಟೇ. ಈಗ ಹಂಗೆ ಅನಿಸ್ತಿತ್ತು, ನಾನು ಕಲಿಬೇಕಿತ್ತು ಇದನ್ನು ಮಾಡೋದಾ ಅಂತ ಹೇಳಿ. ಆದರೂ ಕೂಡ ಈ ನಮ್ಮ ಅತ್ತೆ ಇರೋದ್ರಿಂದ ಯಾವಾಗಲಾದರೂ ಬಂದಾಗ ಮಾಡಿಟ್ಟು ಹೋಗೋರು. ಅವ್ರಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ನಾನೇ ಟ್ರೈ ಮಾಡೋಣ ಅಂತ ಕೂತ್ಕೊಂಡೆ. ಆದರೆ ಜೋಳ ಮತ್ತು ಗೋಧುವೆ ಅಂಗಡೀಲಿ ತಂದಿರೋದ್ರಿಂದ ಅದರಲ್ಲಿ ಜಾಸ್ತಿ ಕಲ್ಲೇನಿರಲಿಲ್ಲ. ನಾನು ಅದನ್ನೆಲ್ಲ ನೀಟಾಗಿ ನೋಡ್ತಾ ಇದ್ದೆ, ಒಂದು ಸಿಗಲಿಲ್ಲ. ಅದರಿಂದ ಅವನ್ನೇನೋ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಆದರೆ ಅಕ್ಕಿ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ಅಕ್ಕಿ ಸೊಸೈಟಿಲಿ ಅಕ್ಕಿ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ಕಲ್ಲುಗಳಿರುತ್ತೆ. ನೋಡಿ, ಜೋಳ ಮತ್ತು ಗೋಧುವೆನ ಕ್ಲೀನ್ ಮಾಡಿದ್ದಾಯಿತು. ಈಗ ಅದನ್ನು ಸ್ವಲ್ಪ ಬಿಸಿಲಿಗೆ ಹಾಕೋಣ, ಬಿಸಿಲಿಗೆ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ ಮತ್ತೆ ಒಂದು ಸರಿ ಬಿಸಿಲಿಗೆ ಹಾಕೋಣ ಅಂತೇಳಿ ಎಲ್ಲ ಬಿಸಿಲಿಗೆ ತಗೊಂಡೋದೆ. ನೋಡಿ, ಬಿಸಿಲು ತುಂಬ ಜಾಸ್ತಿ ಇದೆ. ಈ ರೀತಿ ಹಿಟ್ಟುಗಳನ್ನ ಜಾಸ್ತಿ ದಿನ ಇಡೋ ಹಿಟ್ಟುಗಳು ಈ ರೀತಿ ಬಿಸಿಲಲ್ಲಿ ಜಾಸ್ತಿ ಒಣಗಿದ್ರೆ ಹಿಟ್ಟುಗಳು ಬೇಗ ಹಾಳಾಗೋದಿಲ್ಲ. ಅಂದರೆ ಮಾಲೆಗಟ್ಟೋದು ಅಂತ ಹೇಳ್ತೀವಿ ನಮ್ಮ ಕಡೆ, ಅದೆಲ್ಲ ಆಗೋದಿಲ್ಲ ಅಂತೇಳಿ ಜಾಸ್ತಿ ಬಿಸಿಲಲ್ಲಿ ಒಣಗಿಸಿ ಕೊಡ್ತೀವಿ. ತೊಳೆದಿದ್ದ ದಿವಸನೂ ಒಣಗಿಸಿರ್ತೀವಿ. ಈ ರೀತಿ ಕೂಡ ಮುಂದ್ಗಡೆನೂ ಕೂಡ ಬಿಸಿಲಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದರು, ಹುಷಾರಾಗಿ ಸ್ವಲ್ಪ ಓಡಾಡ್ತಾ ಬಂದರು. ನಾನು ಮಾಡ್ತಿದ್ದು ನೋಡಿ, ಹೌದಾ ನೀನೇ ಮಾಡ್ತಾಯಿದ್ದೀಯಾ ಅಂತ ಬರೋದು ನೋಡಿ, ನನ್ನ ಆಡ್ಕೊತಾ ಇದ್ದಾರೆ ಮಾಡೋದನ್ನು. ಅವರು ತೋರಿಸ್ತೀನಿ ನೋಡಿದ್ರು. ನಮ್ಮನೆಯವರು ಅವರು ಅದನ್ನೇ ಒಂದು ಕತೆ ಮಾಡಾಕ್ಬಿಟ್ರು. ನೋಡಿ, ಬೇಕಿದ್ರೆ ಕೇಳ್ರಿ ಅವ್ರು ಮಾಡಿರೋ ಮಾತುಗಳು ಹೇಗಿದೆ ಅಂತ.
ಹಾ, ಹಂಗೆ.
ನಾವು ಅದನ್ನ ಬರಲ್ವಲ್ಲ, ಕಷ್ಟ ಥರನೇನೋ ಅಂತ ಮಾಡ್ತೀವಿ.
ಹಾ, ಅಂದ್ರೆ ಮ್ಯಾಗ್ಲಿಂದ ಕೆಳಕ್ ಅನ್ಬೇಕು.
ಹಂಗೆ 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 ಮುಂದಕ್ಕೆಲ್ಲ ಮುಂದಕ್ಕೆ ಬರ್ತೈತೆ.
ಮರ ಮ್ಯಾಕ್ ಸವಾಗಿ.
ಕೇರೋದೇನೋ ಒಂಚೂರು ಬರ್ತೈತೆ,
ಮ್ಯಾಕ್
ಮಾಡ್ತದೆ.
ಒನಿಯೋದು
ಅಲ್ಲ, ಮರ ಮ್ಯಾಕ್ ಎತ್ತಿ ಅಲ್ಲ, ಕೆಳಗ್ ಫಾಸ್ಟ್ ಹಿಂಗ ಅನ್ಬೇಕು.
ಹ್ಞೂ
ಅದೇ ಅಕ್ಕಿ ಕೆಳಗ್ ಬೀಳುತ್ತೆ ಅಷ್ಟೇ.
ಹ್ಞೂ
ಒನಿಯೋದು ಎಗ್ಲಿಸೋದು ಬರಲ್ಲ,
ಹ್ಮ್
ಹ್ಞೂ
ಕೇರೋದು ಜಲ್ಡಿ ಹಿಡಿಯೋದು ಬರ್ತೈತೆ.
ಹ್ಞೂ ಅಲ್ಲಿ ತುಂಬ್ಕೊಂಡ್ಯಾ?
ಸಾಕಾ?
ಹ್ಞೂ, ಮಾಡು.
ಹ್ಮ್.
ಹಿಂಗೆ
ಫಸ್ಟ್ ಆಡಾಗ ಹಂಗೆ, ಈಗ ಫಸ್ಟ್ ಒನಿಯೋದ.
ಹಿಂಗನ್ನು ತೋರಿಸ್ತೀನಿ ನೋಡು ಒನೆಯದು.
ಹಿಂಗೆ ಯಾಕನ್ನೋದು ಅಂದ್ರೆ ಒಣೆಯವು ಇಲ್ಲಿ ಬರ್ತಾವಲ್ಲ, ಅವು ಹಿಂದಕ್ಕೆ ಬರ್ತಿದ್ದೆ ಹಿಂಗೆ ಅನ್ನೋದು ಹಿಂಗೆ. ಅವು ಮುಂದಕ್ಕೆ ಜಾಲಿ.
ಕಲ್ಲೆಲ್ಲ ಹಿಂದಕ್ ಬರ್ಬೇಕು.
ಹಾಂ, ನುಚ್ಚು ಕಲ್ಲು ಹಿಂದಕ್ಕೆ ಬರ್ತವೆ. ಹಿಂಗೆ ಜಾಲಿಸ್ಕೊಂಡು ಜಾಲಿಸ್ಕೊಂಡು ಹಿಂಗೆ ಬರ್ತವೆ. ಹಿಂಗೆ ಅನ್ನು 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 ನಿಧಾನಕ್ಕೆ ಒಂದು ಎರಡು ಸತಿ ಟ್ರೈ ಮಾಡಿ. ಇನ್ನೇನು ಕಷ್ಟ ಬರುತ್ತೆ.
ನಿಧಾನ್ ಕನ್, ನಿಧಾನ್ ಕನ್ನು.
ನಿಧಾನ.
ಹ್ಞೂ, ಹಿಂಗನ್ನು ನೋಡಿ, ಹಿಂಗನ್ನು ಹಿಂಗನ್ನು.
ನಾನ್ ಯಾಕ ಅಂತೀನಿ, ಉದ್ರದೇ ಇಲ್ಲ, ಮುಂದಕ್ ಬರೋದೇ ಇಲ್ಲ.
ಕೈ ಹತ್ತ ಕೈ ಏನು ಆಡಿಸ್ಬೇಡ, ಸುಮ್ಮನೆ ಅನ್ನು.
ಬೇಡ, ಫಸ್ಟ್ ನಿಧಾನ್ ಕನ್ನು.
ಅನ್ನು ಬರೇ ಕೈ
ನೀ
ಲಾಸ್ಟ್ ಕನ ಬರಂಗನ್ನು.
ಅನ್ಬೇಡ.
ಫಾಸ್ಟ್ ಆಗಲ್ಲ ಕಣೆ.
ಅನ್ನು ಅನ್ನು.
ಆ ಅಕ್ಕಿ ಈ ಕಡೆಗೆ ಲಾಸ್ಟಿಗೆ ಬರ್ಲಿ.
ಈ ಕಡೆ ಕಟ್ ಮಾಡ್ಕೆ, ಆ ಕಡೆ ಕೆಸರ ಮಾಡ್ಕೊ ಒಂಚೂರ. ಅದ ಹಂಗನ್ನು, ಸುಮ್ಮನೆ ಅನ್ನು. ಐತಿ.
ಕಷ್ಟ ಕಷ್ಟ.
ಹಂಗನ್ನು, ಹಿಂಗೆ ಹಿಂಗನ್ನಮ್ಮ. ಐತಿ ಅವು ಅಲ್ಲಿಂದ ಅಲ್ಲಿಗೆ ಹೋಗಿ ಬರಂಗೆ.
ಈ ಕಡೆ ಬಾರ್ಡ್ರಿಗೆ ಬಂದು ಹೋಗ್ಬೇಕು ಅಕ್ಕಿ.
ಹಂಗೆ.
ಇಲ್ಲಿ ಬಂದು ಹೋಗ್ಬೇಕು.
ಹಾ, ಹಂಗೆ.
ಅವಾಗ ಜಾಲಿಸ್ಕೊಂಡೈತಿ ಮುಂದಕ್ಕೆ ಕಲ್ಲು ಹಿಂದಕ್ಕೆ ಉಳ್ಕೊಂತೇವೆ.
ನಿಧಾನಕ್ಕೆ.
ಹ್ಞೂ, ಹೇಳಮ್ಮ ಮುಂದ್ಕೊಂಡು ಆಟೋ ಅನ್ನೋಕ್ಕಾಗಲಿಲ್ಲಪ್ಪ, ತಿಳ್ಕೊತೀಯ ಮಾಡ್ತಾ ಮಾಡ್ತಾ ಬರ್ತಾರೆ ಕಷ್ಟ
ಅಂತ
ಅಂತವ.
ಅವ್ರಿಗೆ ಬಂತ?
ಹ್ಞೂ, ಒಂದು ಸ್ವಲ್ಪ ಬಂತು ನೋಡು. ನುಚ್ಚೆಲ್ಲ ಹಿಂದಕ್ಕೆ ಹೋಗ್ಯಾವ ನಾವು. ನೀನು ಹೋಗ್ಲೇ ಇಲ್ಲ.
ನನ್ನ ನುಚ್ಚು ಹೋಗ್ಲಿಲ್ವಾ?
ಹಾಂ ಹಾಂ, ನೋಡು ನೋಡು. ಅವು ಮುಂದಕ್ಕೆ ಬಿಡವ ಅಂದ್ರಲ್ಲಿ ಬಿಡವ.
ಬಿಡ್ರಿ ಮುಂದಕ್ ಬಿಡ್ರಿ ಅವ. ಎರಡತಕ ನಂಗ ಅಂತಲೇ ಇರೋದ ನೀನ್ ನಿನ್ನಂಗ್ ಮಾಡಿರಿ.
ಮುಂದಕ್ಕೆ ಬಿಡವ. ಆಗ ಹಂಗೆ ಹಂಗೆ ಬಿಡು ಬಿಡು, ಗೊತ್ತಾವೆ ಬಿಡು. ಮುಂದಕ್ಕೆ ಇನ್ನೂ ಕಟ್ಟಿಗೆ ನಿಂಗೆ ಅಷ್ಟು ಅನ್ನೋಕೆ ಬರಲಿಲ್ಲ.
ಹಾ, ಫಾಸ್ಟ್ ಆಗಿ ಅಂತೇಳಿ.
ಹ್ಞೂ, ನೋಡು, ಹಂಗಂತ ಅಂತ ಬರುತ್ತೆ.
ಇದ್ರಾಗೆ ಅಲ್ಲ ಅಕ್ಕಿ ಮಾಡ್ದಂಗ್ ಕಾಣಿಸ್ತಿಲ್ಲ ಕಣ್ರಿ, ಅದೇನೋ ತಿವಿತಾ ಇದೆಯೋ ಅನ್ನಿಸ್ತಾ ಐತಲ್ಲಿ.
ಹ್ಞೂ, ಸಾಕು. ನಾನು ಕೇಳ್ದಂಗೆ ಕೇಳು.
ಈಗ ಅದೇನೋ ಕೇರದಂತೆ.
ನಿಧಾನಕ್ಕೆ ನಿಧಾನ.
ಏ ಜ್ವರ ಕೇರ್ಬೇಕು.
ಹ್ಞೂ, ನುಚ್ಚು ಬರಂಗೆ ಕೇರ್ ಕುಡ್ದು. ನುಚ್ಚು ಬರಂಗೆ ಕೇಳೋದು ಬೇರೆ. ನೋಡು
ಇವತ್ತು ರಾಗಿ
ಫಸ್ಟ್
ನೋಡಿ, ಹಿಂಗೆ
ಅಕ್ಕಿ ರಾಗಿ ಮಾಡೋದು.
ಹೇಳಿ ಹಂಗೆ.
ಹಿಂಗೆ ಹಿಂಗಂದ್ರೆ ಮುಂದೆ ಅನ್ಬೇಕು. ನೋಡಿ, ಇಲ್ಲೇನು ಬರಲ್ಲ, ಹಿಂದಕ್ಕೆ ಬರ್ತದೆ ಹಂಗೆ.
ನುಚ್ಚು ಮುಂದಕ್ಕೆ ಬರ್ಬೇಕಾ?
ಹ್ಞೂ, ಓಕೆ.
ಅಕ್ಕಿ
ಮುಂದೆ ಒಂದು ದಪ್ಪಕ್ಕೆ ಬರ್ಬೇಕು. ನುಚ್ಚು ಬರೋದು ಬೇರೆ ಥರ. ನುಚ್ಚು ತೆಗಿತಾ ಇದೀಯಾ? ನುಚ್ಚು ತೆಗಿಬೇಡ.
ಏನ್ ತೆಗಿಬೇಕು ಕಡೆಗೆ?
ಏನ್ ತೆಗಿಬೇಕು ತಲೆ ಗೊತ್ತಿಕ,
ದಪ್ಪಕ್ಕಿ ದಪ್ಪಕ್ಕಿ.
ಏನ್ ತೆಗಿಬೇಕಾದ ತೆಗಿತಾರೆ.
ಹ್ಞೂ, ಹಂಗನ್ನು ದಪ್ಪಕ್ಕಿ ಅನ್ನು ಅನ್ನು. ನೋಡಿ, ಇವನ್ನ ಕೇರಿ ತೆಗಿ. ನಾನು ಹಿಂಗಂದ್ನಲ್ಲ, ಹಂಗನ್ನು. ನಿಂಗೆ ಯಾಕೆ ಕಲ್ತ್ಕೊಂಡ್ರೆ ಆವಾಗ ಅಷ್ಟು ತೆಗಿಲಿಲ್ಲ ನೀನು ಅಂತದ್ದು ಅಷ್ಟರ ಅನ್ನ.
ಅದೇ ಸಾಕು ಬಿಡ್ರಿ, ನಾನ್ ನೋಡಿಸ್ಕೊತೀರಿ.
ಮತ್ತೆ ಹೇಳ್ಕೊಟ್ಮೇಲೆ ನನಗೆ ಅಕ್ಕಿ ರಾಗಿ ಮಾಡೋದು ಇದು ಒಂದು ಕಲೆ ಅಂತ ನಿಜವಾಗ್ಲೂ ಅನ್ನಿಸ್ತು. ನನಗಂತೂ ಕೈ ಮಾತ್ರ ಆಡ್ತಲೇ ಇರಲಿಲ್ಲ, ಫುಲ್ ಬಾಡಿನೇ ಆಡ್ತಾಯಿತ್ತು. ನಮ್ಮನೆಯವರು ನಾನು ಮಾಡಿದ್ದು ನೋಡಲಾರ್ದಲ್ಲೇ ಅವರೂ ಬಂದು ತೋರಿಸಿದ್ರು. ಆದರೂ ಕೂಡ ಒಂದು ದಿವಸಕ್ಕೆಲ್ಲ ಇದನ್ನು ಕಲಿಯೋದು ಕಷ್ಟ, ಮುಂದೆ ಟ್ರೈ ಮಾಡ್ತೀನಿ. ಕೊನೆಗೆ ನಮ್ಮ ಅತ್ತೆನೇ ಎಲ್ಲ ಅಕ್ಕಿನೂ ಮಾಡಿಟ್ಟೋದ್ರು. ಈಗ ನಾನು ನಾಳೆ ಟೈಮ್ ಬಂದು 4:30 ಆಯಿತು, ಬಿಸಿಲು ಕೂಡ ಕಮ್ಮಿ ಆಯಿತು. ಈ ಸೀಮೆ ಬದನೆ ಗಿಡಕ್ಕೆ ಚಪ್ರ ಹಾಕೋಣ ಅಂತ ನಾನು ನಮ್ಮ ಮನೆಯವರು ಬಂದ್ವಿ. ನೋಡಿ, ಸೀಮೆ ಬದನೆ ಗಿಡ ತುಂಬ ದೊಡ್ಡದಾಗಿದೆ ಅಲ್ಲೇ.
ಸ್ವಲ್ಪ ಯಾಕೋ ರೋಗ ಆದಂಗಾಗಿತ್ತು. ನಾನು ಆಲ್ರೆಡಿ ಔಷಧಿನೆಲ್ಲ ಹೊಡೆದು ಬೂದಿನೆಲ್ಲ ಹಾಕಿ ಸ್ವಲ್ಪ ಪ್ರಿಪೇರ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಮ್ಮನೆಯವ್ರ ಕೈಲಿ ಚಪ್ಪರ ಹಾಕಿಸ್ಲೇಬೇಕು ಅಂತೇಳಿ ಕರ್ಕೊಂಡು ಕೂಡ ಬಂದೆ. ನೋಡಿ, ಈ ರೀತಿಯಾಗಿ ನಾಲ್ಕು ಮೂಲೆಗೂ ಕೂಡ ಇದು ಚಪ್ಪರ ಇಲ್ದಲೆ ಬೇರೆ ಗಿಡಗಳಿಗೆಲ್ಲ ಹಬ್ಕೊಂಡ್ರೆ ಬೇರೆ ಗಿಡನೂ ಕೂಡ ಹಾಳಾಗೋಗುತ್ತೆ. ಇಲ್ಲಿ ಬಿಕ್ಕೆ ಗಿಡ ಇತ್ತು, ಅಂದರೆ ಸೀಬೆ ಗಿಡ ಇತ್ತು, ಅದಕ್ಕೆ ಹಬ್ಸೋಣ ಅಂತ ನಾನೇ ಐಡಿಯಾ ಮಾಡಿದ್ದೆ. ನಮ್ಮ ಮನೆಯವ್ರು ಹಾಕ್ಕೊಡ್ಲಿಲ್ಲ ಅಂದಿದ್ರೆ ಹಾಕುತ್ತೀನಿ ಅಂತ ಅಂದ್ರಲ್ಲ ಚಪ್ರನ, ಅದರಿಂದ ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಫೈನಲಿ ಚಪ್ಪರ ಕೂಡ ರೆಡಿ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ನಮ್ಮ ಮನೆಯವರು ಹೋಲ್ಗಳನ್ನ ರೆಡಿ ಮಾಡಿದ್ರು. ಸ್ವಲ್ಪ ಎಲ್ಲ ಗಟ್ಟಿ ಇತ್ತು, ನೀರೆಲ್ಲ ಹಾಕಿ ಸಖತ್ತು ಸರ್ಕಸ್ ಎಲ್ಲ ಆಯಿತು. ನಾನು ನಿಮಗೆ ತೋರಿಸ್ತಾ ಇರೋದು ಸ್ವಲ್ಪ ಕಡಿಮೆನೇ. ಇವಾಗ ಅದಕ್ಕೆಲ್ಲ ನಿಲ್ಲಿಸೋದಕ್ಕೆ ದಡಿಗಳನ್ನ ಹುಡ್ಕೊಂಬಂದ್ವಿ. ದಡಿ ಅಂದರೆ ನಾಲ್ಕು ಮೂಲೆಗೂ ಕೂಡ ನಿಲ್ಲಿಸಿ ಚಪ್ಪರ ಹಾಕ್ಬೇಕು. ನಿಮಗೆ ಚಪ್ಪರ ಹಾಕೋದು ಅಂದರೆ ಗೊತ್ತೇ ಇರುತ್ತಲ್ವಾ. ನೋಡಿ, ಸೀಮೆ ಬದನೆ ಗಿಡ ಕಾಯಿ ಬಿಟ್ಟಾಗ ಯಾವ ರೀತಿ ಬಿಡ್ತು ಅಂತ ತೋರಿಸ್ತೀನಿ. ಅದೇನು ಬಿಡುತ್ತೋ ಇಲ್ಲ ಏನಾದರೂ ಕಾಯಿಲೆ ಬಂದು ರೋಗ ಬಂದು ಹೋಗುತ್ತೋ ಗೊತ್ತಿಲ್ಲ. ಚಪ್ರನಂತೂ ತುಂಬ ಕಷ್ಟಪಟ್ಟು, ಎಷ್ಟು ಬಿಸಿಲು, ಇನ್ನೂ 4:30 ಆದರೂ ಕೂಡ ಇನ್ನೂ ಗಣ ಗಣ ಕಾಯ್ತಾಯಿತ್ತು. ನಮ್ಮನೆಯವರಿಗೆ ಕೋಪ ಕೂಡ ಜಾಸ್ತಿ ಆಗ್ತಾಯಿತ್ತು. ಯಾಕೆ ಈ ಥರದವನ್ನೆಲ್ಲ ಹಾಕಿ ನನ್ನ ಪ್ರಾಣ ತಿಂತೀಯ, ತಿನ್ನೋದೊಂದು ಅರ್ಧ ಕೆಜಿ ಸೀಮೆ ಬದನೆಕಾಯಿ ಅದು ಹಾಕಿದ್ರೆ ಏನು ಮಾಡ್ತಾರೆ ಗೊತ್ತಾ? ಒಂದು ಸಲ ನಾವು ಬೇವಿನ ಗಿಡಕ್ಕೆಲ್ಲ ಹಬ್ಕೊಂಬಿಟ್ಟಿತ್ತು ಸೀಮೆ ಬದನೆ ಗಿಡ. ಅದು ಒಂದಷ್ಟು ವರ್ಷ ಆದರೂ ಹೋಗಿರಲಿಲ್ಲ. ಸಖತ್ತು ಸೀಮೆ ಬದನೆಕಾಯಿ ಬಿಟ್ಟಿದ್ದು. ನಾವು ಅದನ್ನು ಇದೆ ಅಂತ ಹೇಳಿ ಒಂದು ವಾರಕ್ಕೆ 2 ಸತಿನೋ 3 ಸತಿನೋ ಪಲ್ಯ ಮಾಡೋಕೆ ಹಿಡಿದ್ವಿ. ಅವರಿಗೆ ತಿಂದು ಬೇಜಾರಾಗಿ ಇದಿದ್ರಲ್ವ ನೀವು ಮಾಡೋದು ಅಂತ ಹೇಳಿ ಬೇರನ್ನು ಹಿರಿದು ಬಿಟ್ಬಿಟ್ಟಿದ್ದಾರೆ. ನಾವು ಕೆಳಗಡೆ ನೋಡೇ ಇಲ್ಲ, ಮೇಲ್ಗಡೆ ನೋಡಿ ನೋಡಿ ಯಾಕೆ ಗಿಡದ ಎಲೆ ಎಲ್ಲ ಬಾಡ್ಕೊಂಡೋಗಿದೆ, ಯಾಕೆ ಒಣಗ್ತಾ ಇದೆ ಅಂತ ಅಂದ್ಕೊತಲೇ ಇದ್ದೀವಿ ನಾನು ನಮ್ಮತ್ತೆ. ಆಮೇಲೆ ಎಂದೋ ಒಂದು ದಿವಸ, ಅಲ್ಲೇ ಒಂದು 3-4 ದಿವಸ 5 ದಿವಸ ಆದಮೇಲೆ, 3 ದಿವಸ ಆದಮೇಲೆ ನೀರು ಹಾಕಕ್ಕೆ ಹೋದಾಗಲೇ ಯಾಕೋ ಬೇರು ನೋಡ್ತೀವಿ ಹಿರ್ದಿದ್ದಾರೆ. ಇದು ಯಾರು ಈ ರೀತಿ ಇರ್ದವರು ಅಂತ ನಾವೆಲ್ಲ ತಲೆ ಕೆಡಿಸ್ಕೊತಾ ಇದ್ದರೆ ಫೈನಲಿ ಅವ್ರ ಹತ್ರ ಮಾತಾಡಿದಾಗ ನಾನೇ ಹಿರಿದು ಬಿಟ್ಟಿರೋದು, ಅದನ್ನ ಯಾರು ತಿಂತಾರೆ, ಅಷ್ಟೊಂದು ಸತಿ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂತ ಅಂದರು. ನಾವಂತೂ ಈ ಸರಿನೂ ಅದೇ ರೀತಿ ಮಾಡ್ತಾರೋ ಏನೋ, ನಾನೇನು ಜಾಸ್ತಿ ಸರಿ ಮಾಡೋದಿಲ್ಲ, ಹಾಕ್ಕೊಡ್ರಿ ಚಪ್ರನ ಅಂತ ಹೇಳಿ ಹಾಕಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚಪ್ರದ ಗಳಗಳು ಗೆದ್ದಲು ಬರುತ್ತೆ ಅಂತೇಳಿ ಅಲ್ಲೇ ಪಕ್ಕದಲ್ಲಿ ಬೂದಿ ಇತ್ತು, ಅಡಿಕೆ ಬೇಯಿಸಿದ್ದು, ಅದನ್ನು ಕೂಡ ಹಾಕಿ ಫೈನಲಾಗಿ ದಡಿಗಳನ್ನ ನಿಲ್ಲಿಸಿದ್ದೀವಿ. ಪಕ್ಕದಲ್ಲೇ ಸೀಬೆ ಗಿಡ ಇದ್ದಿದ್ದರಿಂದ ಒಂದು ಸೀಬೆಕಾಯಿ ಇತ್ತು. ಈ ಸೀಬೆ ಗಿಡದಲ್ಲಿ ಸೀಬೆಕಾಯಿನ ಗಿಳಿಗಳು ನನಗನ ಬಿಡೋದೇ ಇಲ್ಲ. ಸ್ವಲ್ಪ ಇನ್ನೇನು ಬಲ್ತಿದೆ, ನಾನು ಕಿತ್ಕೊಂಡು ತಿನ್ನಬೇಕು ಅನ್ನೋ ಅಷ್ಟರಲ್ಲಿ ಗಿಡದ ತುಂಬ ಗಿಳಿಗಳು ಕುತ್ಕೊಂಡು ಆ ಹಣ್ಣನ್ನೇ ಬಿಡ್ತಿರ್ಲಿಲ್ಲ. ಇವಾಗ ನಾನು ಹತ್ರ ಬಂದು ಅಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಸ್ವಲ್ಪ ಕಾಯಿ ಆಗಿತ್ತು ನೋಡಿ, ತಿನ್ನೋದಕ್ಕೆ ತುಂಬ ಕಷ್ಟಪಡ್ತಾಯಿದ್ದೀನಿ. ಗಿಳಿ ತಿನ್ನೋದಕ್ಕೂ ಮುಂಚೆಲೇ ನಾನೇ ಕೀಳೋಣ ಅಂತ ಹೇಳಿ ಕಿತ್ಕೊಂಡು ಕಾಯಿ ಸೀಬೆಕಾಯಿನೇ ತಿಂದೆ. ಯಾಕೆಂದರೆ ಸೀಬೆ ಹಣ್ಣಂದರೆ ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಅಷ್ಟರಲ್ಲಿ ನಮ್ಮ ಮನೆಯವರು ಈ ರೀತಿ ಗಳನ್ನೆಲ್ಲ ನೆಟ್ಟು ರೆಡಿ ಮಾಡ್ತಾಯಿದ್ರು. ಅವ್ರನ್ನ ಬೇಕಾ ಅಂತ ಕೇಳಿದೆ, ಅವರಿಗೀಗ ಸಾಕಾಗಿತ್ತು, ಅದು ಬೇಕಿರಲಿಲ್ಲ, ಗಿಡ ಬೇಕಿಲ್ದಕ್ಕೆ ಇವಳು ಇಷ್ಟು ಶ್ರಮ ಹಾಕ್ತಾಳೆ ಅಂತ ಕೋಪ ಬೇರೆ ಬಂದಿದೆ. ಅದಕ್ಕೋಸ್ಕರ ಅವರು ಮಾತಾಡ್ದಲೇ ಈ ರೀತಿ ಕೆಲಸ ಮಾಡ್ತಾಯಿದ್ರು. ನಾನು
ಸೀಬೆಕಾಯಿನ ತಿಂದೆ ನನ್ನ ಪಾಡಿಗೆ ನಾನು ಮುಂದಕ್ಕೆ ಕೆಲಸ ನೋಡೋಣ ಅಂತೇಳಿ. ಹಳ್ಳಿ ಕೆಲ್ಸಗಳೇ ಹೀಗೆ, ಅದರಲ್ಲಿ ಫಲ ಸಿಗುತ್ತೋ ಬಿಡುತ್ತೋ, ಬೇಕೋ ಬೇಡವೋ ಗೊತ್ತಿಲ್ಲ, ಕಷ್ಟ ಮಾತ್ರ ಪಡಲೇಬೇಕು, ಅದಿದ್ದೇ ಇರುತ್ತೆ, ಅದು ಅವರಿಗೂ ಗೊತ್ತು. ಆದರೂ ಕೂಡ ಈ ರೀತಿಯಾಗಿ ಏನು ಬೇಕಿರಲಿಲ್ಲ, ಗಿಡ ಹಾಕ್ತಲೇ ವಾರಕ್ಕೊಂದ್ಸಲಿ 1 kg ತಂದಿದ್ರೆ ಮುಗಿದೋಗಿತ್ತು ಅನ್ನೋದು ಅವ್ರ ಐಡಿಯಾ. ಬೆಳಿಬೇಕು ಅನ್ನೋದು ನನ್ನ ಆಸೆ, ಯಾವುದೇ ತರಕಾರಿನಾಗಲಿ ಗಿಡಗಳಾಗಲಿ ಇರಬೇಕು ಅನ್ನೋದು ನನಗೊಂದು ಹವ್ಯಾಸ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಕೂಡ ಹಿಡ್ಕೊಬೇಕಿತ್ತು, ಅದಕ್ಕೋಸ್ಕರ ಮೊಬೈಲ್ನ ಹಿಡ್ಕೊಳೋರು ಯಾರೂ ಇರಲಿಲ್ಲ. ಸ್ಟ್ಯಾಂಡನ್ನು ಅಲ್ಲಿಗೆ ತೊಗೊಂಡೋಗಿ ನಾನು ಸ್ಟ್ಯಾಂಡಿಗೆ ನಮ್ಮ ಮನೆಯವ್ರು ನೋಡಲಿಲ್ಲ ಅಂತ ಅನಿಸುತ್ತೆ, ಮೊಬೈಲ್ನ ಇಟ್ಟು ಈಗ ಚಪ್ರನ ಅಂದರೆ ಅದಕ್ಕೆ ಹಾಕೋದಕ್ಕೆ ಕೆಳನ ಕೈಯಲ್ಲಿ ಹಿಡಿಯೋಣ ಅಂತ ಹೇಳಿ ಹೋದೆ. ಅಳತೆ ಮಾಡಿ ನೀಟಾಗಿ ಸ್ವಲ್ಪ ಚಪ್ರ ನಿಲ್ಲಬೇಕು ಅಂತಂದರೆ ಬಿಗಿಯಾಗಿ ನಿಲ್ಲಿಸಬೇಕು. ಅದು ಬಿಗಿಯಾಗಿ ನಿಂತಿದೆ. ಮಳೆಗಾಳಿಗೆ ಏನು ಮಳೆಗಾಲ ಬೇರೆ ಶುರುವಾಗ್ತಾ ಇದೆ, ಅದೇನು ಕಾಯಿ ಬಿಡೋದ್ರೊಳಗೆ ಚಪ್ರನೇ ಬಿದ್ದೋಗುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಬಲವಂತಕ್ಕೆ ಫೈನಲಿ ಚಪ್ರ ಅಂತೂ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ಇಬ್ಬರು ಹಿಡ್ಕೊಂಡು ಚಪ್ರನ ಹಾಕಿದ್ವಿ. ನಮ್ಮನೆ ಹತ್ರ ಸಾಕಷ್ಟು ಗಿಡಗಳಿವೆ, ಆದರೆ ಈಗ ಔಷಧಿ ಹೊಡಿದಲೇ ಯಾವುದೇ ಗಿಡ ಅಂದರೆ ಸಪೋಟೊ ಗಿಡ, ಮೋಸಂಬಿ ಗಿಡ, ಬಿಕ್ಕೆ ಗಿಡ, ದಾಳಿಂಬೆ ಗಿಡ, ಎಲ್ಲ ಹಣ್ಣಿನ ಗಿಡಗಳು ಇದ್ದಾವೆ. ಆದರೆ ಔಷಧಿ ಹೊಡಿದಲೇ ಇರೋದಕ್ಕೋ ಏನೋ ಯಾವುದೂ ಕೂಡ ಕಾಯಿ ಬಿಟ್ಟಿಲ್ಲ. ಒಟ್ಟಿನಲ್ಲಿ ಈ ರೀತಿಯಾಗಿ ಸೀಮೆ ಬದನೆ ಗಿಡಕ್ಕೆ ಚಪ್ರ ಅಂತೂ ಇವತ್ತು ಹಾಕ್ತಾಯಿದ್ದೀವಿ. ಅದು ಕಾಯಿ ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಈ ವ್ಲಾಗು ಕೂಡ ಮುಗಿತಾ ಬಂದಿದೆ. ಒಂದು ದಿನ ಯಾವ ರೀತಿ ಹೋಯಿತು ಅಂತ ನಿಮಗೆ ಗೊತ್ತಾಯಿತು. ಒಂದು ನಿಮಿಷನೂ ಪುರ್ಸತ್ತಿಲ್ದಂಗೆ ಇವತ್ತಿನ ದಿನನ ಕಳೀತಾ ಇದ್ದೀನಿ. ಮುಂದೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ನನ್ನ ವ್ಲಾಗ್ಗಳೆಲ್ಲ ನಿಮಗೆ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡಿ. ದಯವಿಟ್ಟು ಹಳ್ಳಿ ವ್ಲಾಗ್ಗೆ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ತಿಳ್ಕೊತೀನಿ. ನೋಡಿ, ನಮ್ಮನೆಯವರು ಬೈತಾ ಇರೋದಕ್ಕೆ ನಾನು ಖುಷಿ ಖುಷಿಯಾಗಿ ನಗ್ತಾ ಇರ್ತೀನಿ. ಯಾಕೆಂತಂದರೆ ಅವ್ರು ಬೈಬೇಕಾದ್ರೆ ನಾನು ಸಿಟ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ಅವ್ರು ಏನಾದರೂ ಅನ್ನಲಿ ಕೆಲಸ ಆಗೋವರೆಗೂ ಅಂತ ನಾನೇನು ತಲೆ ಕೆಡಿಸ್ಕೊಳಲ್ಲ. ಅದಕ್ಕೋಸ್ಕರ ಅವರಿಗೆ ಕೋಪ ಬಂದಿತ್ತು. ನಾನು ನನ್ನ ಪಾಡಿಗೆ ನಾನು ಬೇರೆ ಕೆಲಸನ ಮಾಡ್ತಾಯಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗು. ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. Take care, bye.